ನಾವು ಬೆಟ್ಟದ ಬುಡಕ್ಕೆ ಬಂದಿದ್ದೀವಿ. ಸೀದಾ ನೋಡಿ, ಈ ಕಲ್ಲು ನೋಡಿ, ಇಲ್ಲೇ ಇದೆ ನೋಡಿ. ನೋಡಿ, ಈ ಪ್ರದೇಶದಲ್ಲಿ ತೆಲುಗು ಮತ್ತು ಕನ್ನಡ ಎರಡೂ ಭಾಷೆಗಳನ್ನ ಮಾತಾಡ್ತಾರೆ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತು ಕರ್ನಾಟಕದ Chikkaballapura ಜಿಲ್ಲೆಯ ಕೈವಾರನ ಇವತ್ತು ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಅಯ್ಯೋ ಗುರು, ನಾವು ರಾಂಗ್ ಆಗಿ ಬಂದ್ಬಿಟ್ವಿ ಈ ರೂಟಿಗೆ, ಮತ್ತೆ ತಿರುಗಿ ಹೋಗ್ತಿದ್ವಿ ರೋಡಲ್ಲಿ. ಕೈವಾರವು ದ್ವಾಪರ ಯುಗದಲ್ಲಿ ಪಾಂಡವರು ವಾಸಿಸುತ್ತಿದ್ದ ಏಕಚಕ್ರ ನಗರ ಆಗಿತ್ತು ಎಂದು ಹೇಳಲಾಗುತ್ತದೆ. Kaiwara Tataiah ಅಂದರೆ ಯೋಗಿ ನಾರಾಯಣ ಕೈವಾರ ತಾತಯ್ಯನವರು ಇದೇ ಊರಲ್ಲಿ ಇದೇ ಸ್ಥಳದಲ್ಲಿ ಜನಿಸಿದ್ರು. ಹಾಗೆ ಇಲ್ಲಿ ಸಾಕಷ್ಟು ಕೀರ್ತನೆಗಳನ್ನು ಹಾಗೆ ಭಕ್ತಿಗೀತೆಗಳನ್ನು ರಚಿಸಿದ್ರು ಅಂತ ಹೇಳಲಾಗ್ತದೆ. ಇಲ್ಲಿ ಅವರ ಮಠನೂ ಕೂಡ ಇದೆ, ಅದನ್ನು ಇವಾಗ ನೋಡಕ್ಕೆ ಹೋಗ್ತಿದ್ವಿ, ಬನ್ನಿ ನೋಡೋಣ. ನೋಡಿ, ಇದು ಯೋಗಿ ನಾರಾಯಣ ಮಠ. ನೋಡಿ, ಶ್ವೇತವರ್ಣದಲ್ಲಿರ್ತಕ್ಕಂಥ ಒಂದು ಯೋಗಿ ನಾರಾಯಣ ಕೈವಾರ ತಾತಯ್ಯನವರ ಮಠ. ಅಲ್ಲೊಂದು ದೊಡ್ಡ ಬೆಟ್ಟ ಇದೆ ನೋಡಿ, ಅಲ್ಲಿ ಚಾಮುಂಡೇಶ್ವರಿ ದೇವಿ ಇದ್ದಾಳಂತ ಅಲ್ಲಿ ಆ ಬೆಟ್ಟದ ಮೇಲೆ. ನೋಡಿ, ಇಲ್ಲೆಲ್ಲ ಮದುವೆಗಳು ಕೂಡ ಎಲ್ಲ ಆಗ್ತವೆ ಇಲ್ಲಿ. ಕಾವೇರಿ ಭವನ ಅಂದರೆ ನೀವು ಎಲ್ಲ ಉಳ್ಕೊಳ್ಲಿಕ್ಕೆ ಇಲ್ಲಿ ಸ್ಥಳನೂ ಕೂಡ ಇದೆ, ರೂಮ್ಗಳೆಲ್ಲ ಸಿಗ್ತವೆ ಇಲ್ಲಿ. ನೀವು ನೋಡ್ಬೋದು, ಕೇಳಿಸ್ಕೊಂತ ಇರ್ಬೋದು, ಭಜನೆ ಪದಗಳೇ ಕೇಳ್ತಿದಾವೆ ಇಲ್ಲಿ. ಇವೆಲ್ಲ ಯೋಗಿ ನಾರಾಯಣ ಕೈವಾರ ತಾತಯ್ಯನವರು ಬರ್ತಿರ್ತಕ್ಕಂಥ ಒಂದು ತತ್ವಗಳು ಅವೆಲ್ಲ, ತತ್ವಗೀತೆಗಳು ಅವೆಲ್ಲ. ನೋಡಿ, ಇಲ್ಲಿ ಆತ್ಮಧ್ಯಾನ ಮಂದಿರ ಅಂತಿದೆ, ಮೆಡಿಟೇಷನ್ ಹಾಲ್ ಇದು. ಇಲ್ಲಿ ನೀವು ಒಳಗಡೆ ಹೋಗ್ಬಿಟ್ಟು ಧ್ಯಾನ ಮಾಡ್ಬೋದು, ಅಂದರೆ ಮೆಡಿಟೇಷನ್ ಮಾಡ್ಬೋದು. ನೋಡಿ, ಅಲ್ಲಿ ಭಜನೆ ಮಾಡ್ತಾರೆ ನೋಡಿ, ಈ ಮಠದಲ್ಲಿ ಯಾವಾಗಲೂ ಭಜನೆ ನಡೀತಾನೆ ಇರುತ್ತೆ. ನೋಡಿ, ಇದು ಕೈವಾರ ತಾತಯ್ಯನವರ ಒಂದು ಮಂದಿರ. ಇಲ್ಲಿ ಒಳಗಡೆ ಹೋಗ್ತಿದ್ದೀವಿ ನಾವು ಇವಾಗ, ಬನ್ನಿ ಹೋಗೋಣ ಒಳಗಡೆಗೆ, ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. Kaiwara Tataiah ಅಥವಾ ಶ್ರೀ ಯೋಗಿ ನಾರಾಯಣ ಯತೀಂದ್ರರು Chikkaballapura ಜಿಲ್ಲೆಯ ಕೈವಾರದಲ್ಲಿ ಜನಿಸಿದ ಒಬ್ಬ ಶ್ರೇಷ್ಠ ಸಂತ, ಕವಿ ಮತ್ತು ಕಾಲಜ್ಞಾನಿ. ಅವರು ವಿಷ್ಣುವಿನ ಅವತಾರವಾದ ಅಮರನಾರಾಯಣ ಸ್ವಾಮಿಯನ್ನು ಆರಾಧಿಸುತ್ತಿದ್ದರು. ಕನ್ನಡ ಮತ್ತು ತೆಲುಗು ಭಾಷೆಗಳಲ್ಲಿ ಕವಿತೆಗಳನ್ನು ರಚಿಸಿದರು ಮತ್ತು ಅಮರನಾರಾಯಣ ಶತಕ, ಕಾಲಜ್ಞಾನ ಮತ್ತು ಬ್ರಹ್ಮಾನಂದಪುರಿ ಶತಕ ಎಂಬ ಗ್ರಂಥಗಳನ್ನು ಬರೆದರು. ನೋಡಿ, ಇದೇ ಕೈವಾರ ತಾತಯ್ಯನವರ ಮಂದಿರ ಹಾಗೂ ಗದ್ದಿಗೆನೂ ಕೂಡ ಇಲ್ಲೇ ಇದೆ, ಅದನ್ನು ಕೂಡ ನೋಡೋಣ.
ನೋಡಿ, ಹಿಂದ್ಗಡೆನೆ ಕೈವಾರ ತಾತಯ್ಯನವರ ಸಮಾಧಿ ಇದೆ. ಇದು ನೋಡಿ, ಇದೇ ಆ ಸಮಾಧಿ. ನೋಡಿ, ಅನ್ನದಾನ ಭವನ ಅಂತ ಇದೆ. ಇಲ್ಲಿ ಪ್ರಸಾದನೂ ಕೂಡ ಸಿಗುತ್ತೆ. ಇವಾಗ ಪ್ರಸಾದನ ನಾವು ಸ್ವೀಕರಿಸೋಕೆ ಹೋಗ್ತಾ ಇದ್ದೀವಿ. ನೋಡಿ, ಈ ಮಠದಲ್ಲಿ ಪ್ರಸಾದ ಸ್ವೀಕರಿಸಿ ನಾವೀಗ ಹೋಗ್ತೀವಿ. ಗವಿ ಅಂತ ಇದೆ ಒಂದು ಸ್ಥಳ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಆ ಒಂದು ಗವಿ ಹೇಗಿದೆ ಅಂತ ನೋಡೋಣ ಬನ್ನಿ. ಅಲ್ಲಿ ಕೈವಾರ ತಾತಯ್ಯನವರು ಏನೋ ಧ್ಯಾನ ಮಾಡ್ತಿದ್ರಂತೆ, ಅಲ್ಲಿ ತಪಸ್ಸು ಮಾಡ್ತಿದ್ರಂತೆ. ಆ ಒಂದು ಸ್ಥಳನೂ ಕೂಡ ನೋಡೋಣ ಬನ್ನಿ. ನೋಡಿ, ಇವಾಗ ನಾವು ಗವಿಗೆ ಹೋಗ್ತಾ ಇದೀವಿ. ಎಲ್ಲಿ ನೋಡಿದ್ರು ಕೂಡ ಕಲ್ಲಿನ ಬೆಟ್ಟಗಳೇ ಕಾಣ್ತಾ ಇದಾವೆ. ಸುತ್ತಮುತ್ತಲು ನೋಡ್ಬೋದು ನೀವು. ಪರಿಸರ ಒಂಥರ ಕೂಲ್ ಆಗಿದೆ. ಇಲ್ಲಿ ಹ್ಯುಮಿಡಿಟಿ ಇದೆ, ಯಾಕಂದ್ರೆ ಜಾಸ್ತಿ ಮಳೆ ಬರಲ್ಲ ಈ ಕಡೆ, ಈ ಸೈಡು ಹೇಳೋದಾದ್ರೆ. ನೋಡಿ, ಇದು Chikkaballapura ಡಿಸ್ಟಿಕಲ್ಲಿ ಬರುತ್ತೆ. ಇದು ಆಂಧ್ರ ಪ್ರದೇಶದ ಗಡಿ ಭಾಗ. ಇವೆಲ್ಲ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಗಡಿ ಭಾಗ, ಕಾದಿಟ್ಟು ಅರಣ್ಯ ಪ್ರದೇಶ. ನೋಡಿ, ನಾವು ಅಂತೂ ತಾತಯ್ಯನವರ ಒಂದು ಗವಿಗೆ ಬಂದ್ವಿ. ಅಲ್ಲಿ ಗವಿಲಿ ಧ್ಯಾನ ಮಾಡಿದ್ರಂತೆ, ಅಲ್ಲಿಗೆ ಬಂದ್ವಿ. ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಇದು ನಾರಾಯಣ ಸ್ವಾಮಿ ದೇವಸ್ಥಾನ ಅಂತೆ. ಅಲ್ಲಿ ಇನ್ನೂ ಕಟ್ತಾವ್ರಂತೆ ಎಲ್ಲ ಏನೋ ಬಂದ್ಬಿಟ್ಟು. ಈ ಕಡೆ ಹೋದರೆ ನಿಮಗೆ ಗವಿ ಸಿಗುತ್ತೆ. ಕೈವಾರ ತಾತಯ್ಯನವರು ಧ್ಯಾನ ಮಾಡಿದಂತಹ ಸ್ಥಳ. ಈ ಒಂದು ಸ್ಥಳಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಿದ್ದಾರೆ ಇಲ್ಲಿನ ಜನಗಳು. ಅದನ್ನು ನಾನು ನಿಮಗೆ ಆಮೇಲೆ ತಿಳಿಸ್ತಾ ಹೋಗ್ತೀನಿ ಇದ್ರ ಬಗ್ಗೆ ಹೇಳ್ತಾ. ಇವಾಗ ಆ ಒಂದು ಗವಿನ ನೋಡೋಣ ಬನ್ನಿ. ಈ ಒಂದು ಪ್ರದೇಶ ಏನಿದೆ ಒಂದು ಆಂಧ್ರದ ಗಡಿ ಭಾಗದಲ್ಲಿ ಬರುತ್ತೆ ಈ ಒಂದು ಪ್ರದೇಶ. ಅದಕ್ಕೋಸ್ಕರ ತೆಲುಗು ಹಾಗೆ ಕನ್ನಡ ಎರಡೂ ಭಾಷೆನ ಈ ಒಂದು ಸ್ಥಳದಲ್ಲಿ ಮಾತಾಡ್ತಾರೆ. ನೋಡಿ, ಕೈವಾರ ತಾತಯ್ಯನವರು ಸುಮಾರು 18ನೇ ಶತಮಾನದ ಹಿಂದಿನ ಕಾಲದಲ್ಲಿ ಅವರು ಈ ಸ್ಥಳದಲ್ಲಿ ತಪಸ್ಸು ಮಾಡ್ತಿದ್ರು ಅಂತ ಹೇಳಲಾಗ್ತಿದೆ. ಆ ಸ್ಥಳನೂ ಕೂಡ ಇವಾಗ ವೀಕ್ಷಿಸೋಣ ಬನ್ನಿ. ಶ್ರೀ ನಾಮದೇವರು ಇವ್ರು ಯಾರೋ ಗೊತ್ತಾಗ್ತಿಲ್ಲ ನಮಗೆ. ನೋಡಿ, ಎಷ್ಟೊಂದು ಅದ್ಭುತವಾದ ಒಂದು ಕಟ್ಟಡ ಅಂತ ಹೇಳ್ಬೋದು. ಎಲ್ಲ ಕಡೆ ಬೇರೆ ಬೇರೆ ದೇವ್ರನ್ಗಳನ್ನ ಎಲ್ಲ ಹಾಕಿದ್ದಾರೆ, ಎಲ್ಲ ಹೆಸರೆಲ್ಲ ಬರೆದಿದ್ದಾರೆ ಇಲ್ಲಿ. ಬಸವಣ್ಣವರಾಗಲಿ, ಮತ್ತು ಅಕ್ಕಮಹಾದೇವಿ, ಮತ್ತು ಪುರಂದರದಾಸರು, ಎಲ್ಲ ಥರದ್ದು ವಿಗ್ರಹಗಳು ಇಲ್ಲಿ ನಿಮಗೆ ಕಂಡು ಬರ್ತವೆ. ನೋಡಿ, ಅವಾಗ ಕಟ್ಟಿದಾರೋ ಬಟ್ ಹೊಸ್ದಾಗಿ ಕಟ್ಟಿದಾರೋ ಗೊತ್ತಿಲ್ಲ, ಒಟ್ಟು ಹಳೆ ಕಾಲದ ಒಂದು ಶೈಲಿಯಲ್ಲಿದೆ ಈ ಒಂದು ಆ ಗುಹೆ ಏನಿದೆ ನೋಡಿ. ಇವಾಗ ಬರೋದೇ ಗುಹೆ ಅಲ್ಲ, ಗವಿ. ನೀವು ಈಗ ಚಿಕ್ಕ ಬೆಟ್ಟನ ಹತ್ತು ಬಂದರೆ ಇಲ್ಲೊಂದು ದೊಡ್ಡ ಬೆಟ್ಟ ಕಾಣಿಸುತ್ತೆ, ಅದ್ರ ಮುಂದೆ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ನೋಡಿ ಇದು.
ಇಲ್ಲಿ Kailasa Giri ಇದೆ ನೆಕ್ಸ್ಟ್ ಪ್ಲೇಸು, ಅಲ್ಲಿ ತೋರಿಸ್ತೀನಿ ನಿಮ್ಗೆ ಹೋಗಿ. ನೋಡಿ ಎಷ್ಟು ಸುಂದರವಾಗಿದೆ. ಈಗ ಆ ಗವಿಗೆ ಹೋಗೋಣ ಇವಾಗ. ಇದನ್ನೆಲ್ಲ ಸುಣ್ಣ ಬಣ್ಣ ಹೊಡಿತವ್ರೆ, ಇಲ್ಲೆಲ್ಲ ಕೆಲಸ ಮಾಡ್ತಿದ್ದಾರೆ, ನೋಡ್ಬೋದು ನೀವು. ನೋಡಿ, ಇದೇ ಕೈವಾರ ತಾತಯ್ಯನವರು ತಪಸ್ಸು ಮಾಡಿದ ಸ್ಥಳ. ಇಲ್ಲೆಲ್ಲ ಸುಣ್ಣ ಬಣ್ಣ ಬಳಿತಿದ್ದಾರೆ ಇವಾಗ, ಅದಕ್ಕೆ ಏನು ಇಲ್ಲಿ ಬರ್ದಿಲ್ಲ. ಇಲ್ಲಿ ಒಳಗಡೆ ಹೋಗ್ಬೇಕು, ಫೋಟೋ ಮತ್ತು ವಿಡಿಯೋ ಅಲೋ ಇಲ್ಲ ಇಲ್ಲಿ. ಇದೇ ನೋಡಿ ಕೈವಾರ ತಾತಯ್ಯನವರು ತಪಸ್ಸು ಮಾಡಿದಂತಹ ಗವಿ. ನೋಡಿ, ಈ ಪ್ರದೇಶಕ್ಕೆ ಬಂದರೆ ಎಲ್ಲಿ ನೋಡಿದ್ರು ಕೂಡ ನೀವು ಸುತ್ತಮುತ್ತಲು ಬರೀ ಬೆಟ್ಟಗಳೇ ಕಾಣ್ತವೆ. ಅದು ಕಲ್ಲಿನ ಬೆಟ್ಟಗಳು, ತುಂಬ ಸುಂದರವಾಗಿ ಕಾಣುತ್ತೆ ಈ ಒಂದು ಸ್ಥಳ ನೋಡಲಿಕ್ಕೆ ಕೂಡ. ಇವಾಗ ನಾವು ಮಾಡಿ ಮೇಲೆ ಹೋಗ್ತಿದ್ವಿ. ಬನ್ನಿ, ತಾತಯ್ಯನವರ ಒಂದು ಗುಹೆ ಅಲ್ಲ ಗವಿ ಈ ಸ್ಥಳ ಇದು. ಇದು ಕೂಡ ಒಂದು ಮಠದ ಥರನೇ ಕಾಣಿಸ್ತತೆ. ಈ ಒಂದು ಪ್ಲೇಸು ದೊಡ್ಡದಾಗಿದೆ ನೋಡಿ, ಸುತ್ತಮುತ್ತಲು ನೋಡ್ಬೋದು ನೀವು. ವಿಶಾಲವಾದ ಒಂದು ಸ್ಥಳ ಇದೆ ಇಲ್ಲೆಲ್ಲ. ಈ ಕಡೆ ಬಂದರೆ ನೀವು ಗುಡ್ಡನೇ ಕಾಣಿಸ್ತದೆ, ದೊಡ್ಡ ದೊಡ್ಡ ಬೆಟ್ಟಗಳೇ ಕಾಣಿಸ್ತದೆ. ಎಷ್ಟೊಂದು ಸುಂದರವಾದ ಸ್ಥಳ ಇದು ಎಲ್ಲ. ಎಂಥ ಪ್ಲೇಸ್ ಗುರು. ಈ ಒಂದು ಸ್ಥಳನ ಯಾರು ಕೂಡ ಯೂಟ್ಯೂಬಲ್ಲಿ ಅಷ್ಟೊಂದು ಶೂಟ್ ಮಾಡಿಲ್ಲ ಅನಿಸುತ್ತೆ. ಬಟ್ ನೋಡಿ ಎಷ್ಟೊಂದು ಸುಂದರವಾಗಿ ಕಾಣಿಸುತ್ತೆ. ಬೆಟ್ಟಗಳು ನೋಡಿ ಎಷ್ಟೊಂದು ಚೆನ್ನಾಗಿದ್ದಾವೆ ಇಲ್ಲಿ. Wow, beautiful. ನೋಡಿ, ಗವಿಗೆ ಹೋಗಿ ಬಂದ್ವಿ. ಇವಾಗ Kailasa Giri ಅಂತಿದೆ, ಅಲ್ಲಿಗೆ ಹೋಗ್ತೀವಿ. ಇಲ್ಲಿಂದ Kailasa Giri ನೋಡಿ, ಈ ದಾರಿಯಲ್ಲಿ ಈ ಕಡೆ ಹೋಗ್ಬೇಕು ನಾವು. ಅಲ್ಲಿಗೆ ಹೋಗೋಣ, ಆ ಒಂದು ಕೈಲಾಸಗಿರಿಯನ್ನು ಕೂಡ ನೋಡೋಣ ಬನ್ನಿ. ಹಾ, Kailasa Giri ಕ್ಷೇತ್ರ ನೋಡಿ, ಇಲ್ಲಿಂದ ಸುಮಾರು ಒಂದು 5-6 ಕಿಲೋಮೀಟರ್ ಆಗುತ್ತಂತೆ ಹೇಳ್ತಿದ್ದಾರೆ. ನೋಡೋಣ ಎಷ್ಟು ಕಿಲೋಮೀಟರ್ ಆಗುತ್ತಂತ ಹೇಳ್ಬಿಟ್ಟು. ಇದು ಒಂದು ಬೆಟ್ಟ. ಬೆಟ್ಟಕ್ಕೆ ನಾವು ಬೈಕು ಗಾಡಿಗಳನ್ನ ಏನಾದ್ರು ತಗೊಂಡು ಹೋಗ್ಬೋದು, ಕಾರು ಬೈಕ್ ಎಲ್ಲ ಹೋಗ್ತವೆ ಇಲ್ಲಿ. ನೋಡಿ ನೋಡಿ, ಇವಾಗ ಮೈಲಾಪುರ ದಾಟ್ಬಿಟ್ಟು ನಾವು ಕೈಲಾಸಗಿರಿಗೆ ಹೋಗ್ತಿದ್ವಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅಲ್ಲಿ ಹೋಗಿ ಸೇರ್ಕೊಂತೀವಿ ನಾವು. ಆ ಒಂದು ಕೈಲಾಸ ಗಿರಿನ ನಿಮ್ಗೆ ತೋರಿಸ್ ನೋಡಿ, ಅದೇ Kailasa Giri ಅಲ್ಲಿ ಕಾಣ್ತಿದೆಯಲ್ಲ ನಿಮ್ಗೆ, ಆ ಕಡೆ ಎರಡನೇ ಬೆಟ್ಟ, ಅದೇ Kailasa Giri ಅಂತೆ. ನೋಡಿ, ನಾವು ಕೈಲಾಸಗಿರಿಯ ಬುಡಕ್ಕೆ ಬಂದ್ವಿ, ಬುಡದಲ್ಲಿದ್ದೀವಿ, ಅಂದ್ರೆ ಕೆಳಗಡೆ ಕೈಲಾಸಗಿರಿಯ ಹತ್ತತ್ರ ಹೋಗ್ತಾ ಇದೀವಿ ಇವಾಗ. ತುಂಬಾನೇ ಅದ್ಭುತವಾಗಿ ಕಾಣಿಸ್ತಿದೆ ಬೆಟ್ಟ. ಹೋಗ್ತಾ ಇದ್ದಂಗೆ ಹೋಗ್ತಾ ಇದ್ದಂಗೆ ದೊಡ್ಡದು ಕಾಣಿಸ್ತಿದೆ. ದೂರದಿಂದ ಚಿಕ್ಕದ್ ಕಾಣಂಗ್ ಕಾಣಿಸ್ತಿದೆ, ಬಟ್ ಹತ್ರ ಹೋದಾಗೆಲ್ಲ ಅದರ ನಿಜವಾದ ಆಕೃತಿ ಗಾತ್ರ ಎಲ್ಲ ಕಣ್ಣಿಗೆ ಕಾಣುತ್ತೆ. ಇಲ್ಲಿ ಕೈಲಾಸಗಿರಿ ಇಲ್ಲಿ ಓಹೋ ಹೋ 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 ನೋಡಿ, ಈ ರೋಡ್ ಬಂತು ಇವಾಗ ಕೈಲಾಸಗಿರಿಗೆ.
ಆ ಕಡೆ ಯಾಕೆ ಬಿಡ್ತಿಲ್ಲ ಅಂತ ಗೊತ್ತಿಲ್ಲ, ಬಟ್ ಕಾರೆಲ್ಲ ಹೋಗಿ ಬರ್ತಿದೆ. ಅಲ್ಲಿ ಯಾವುದೋ ಒಂದು ಕೆಲಸ ಮಾಡ್ತಿದೆ, ಗುಡ್ಡನ ಅಗಿತಾ ಇದೆ. ಮೇ ಬಿ ಇದೆಲ್ಲ ಇಲ್ಲಿ ರೋಡ್ ಮಾಡ್ತಾರೆ ಅನ್ಸುತ್ತೆ, ಅದಕ್ಕೋಸ್ಕರ ಅಲ್ಲಿ ಕಾಮಗಾರಿ ನಡೀತಿದೆ ನೋಡಿ. ರೋಡ್ ಮಾಡಲಿಕ್ಕೆ JCBಯಿಂದ ಕಾಮಗಾರಿ ನಡೀತಾ ಇದೆ. ಹೌದು, ಇದೇ ಬೆಟ್ಟ ಅನ್ಸುತ್ತೆ Kailasa Giri. ನೋಡಿ, ಆಫ್ ರೋಡ್ ಬರ್ತದೆ ನಿಮಗೆ. ಓ, ಇಲ್ಲಿ ಒಂದು ರಿಯಲ್ ಆದ ಕಾಡಲ್ಲಿ ಹೋದಂಗೆ ನಮಗೆ ಫೀಲ್ ಆಗ್ತದೆ ಇಲ್ಲಿಗೆ ಬಂದರೆ. ಇಲ್ಲಿಂದ ಮತ್ತೆ ನಡ್ಕೊಂಡು ಹೋಗ್ಬೇಕಾ? ಓ, ಕಾಡು ನೋಡಿ. ನೀವು ದ್ವಿಚಕ್ರ ವಾಹನಕ್ಕೆ 10 ರೂಪಾಯಿ ಕೊಡ್ಬೇಕು ಇಲ್ಲಿ ಪಾರ್ಕ್ ಮಾಡಲಿಕ್ಕೆ ಕೈಲಾಸಗಿರಿಯಲ್ಲಿ. ಎಲ್ಲ ಇಲ್ಲೇ ಪಾರ್ಕ್ ಮಾಡಬೇಕು. ಈ ಕಡೆ ಪಾರ್ಕ್ ಮಾಡಿಬಿಟ್ಟು ನಾವು ಈ ಕಡೆ ಬೆಟ್ಟ ನೋಡಿ, ಈ ಕಡೆ ಬೆಟ್ಟ ಹತ್ಬೇಕು ನಾವು. ಇಲ್ಲಿ ಬೆಟ್ಟ ಕಾಣ್ತದೆ ನಿಮಗೆ. ಇಲ್ಲೆಲ್ಲ ಕಾಮಗಾರಿ ನಡೀತಾ ಇದೆ ನೋಡಿ, ಏನೋ ಮಾಡ್ತಾವ್ರೆ ಹತ್ಲಿಕ್ಕೆ. ಬನ್ನಿ ಹೋಗೋಣ. ನೋಡಿ, ಇದು Kailasa Giri ಒಂದು ಬೆಟ್ಟ ಪರ್ವತ. ಇಲ್ಲಿ ನೋಡಿ, ಏನೋ ಒಂದು ದೊಡ್ಡದಾಗಿ ಎಲ್ಲ ಕಾಮಗಾರಿ ನಡೀತಿದೆ. ಯಾಕಂದ್ರೆ ಇಲ್ಲಿ ಹತ್ತಕ್ಕೆ ಎಲ್ಲ ಕಡೆ ನೋಡಿ, ಇಲ್ಲೆಲ್ಲ ದೊಡ್ಡದಾಗಿ ಕಾಂಪೌಂಡ್ ಹಾಕ್ತವ್ರೆ ನೋಡಿ ಎಲ್ಲ ಸುತ್ತಮುತ್ತಲು. ಇದೆಲ್ಲ ಪ್ರವಾಸಿಗರಿಗೋಸ್ಕರ ಹಾಗೆ ಭಕ್ತಾದಿಗಳಿಗೋಸ್ಕರ ಮಾಡ್ತಕ್ಕಂಥ ಕೆಲಸ ಇದು. ಈ ಒಂದು ಸ್ಥಳವನ್ನ ಅಭಿವೃದ್ಧಿ ಮಾಡ್ತಿದ್ದಾರೆ ಇಲ್ಲಿ ನೋಡಿ. ಇಲ್ಲೆಲ್ಲ ನೋಡ್ಬೋದು ನೀವು, ಕೆಲಸನೂ ಕೂಡ ಮಾಡ್ತಾರೆ. ತುಂಬಾ ದೊಡ್ಡದಾಗಿ ಕೆಲಸ ನಡೀತಿದೆ ನೋಡಿ. ಇಲ್ಲಿ ಬಂಡೆ ಕೊರಿತಾವ್ರ ನೋಡಿ ಇಲ್ಲಿ. ನೋಡಿ, ನಾವು ಇನ್ನ ಹತ್ತೋದು ಈ ಕಡೆಯಿಂದ ನೋಡಿ, ಈ ಕಡೆಯಿಂದ ಹೋಗ್ಬೇಕು ನಾವು. ಈ ಒಂದು ಕೈಲಾಸಗಿರಿನ ಹತ್ಬೇಕಂದ್ರೆ ಇಲ್ಲೇ ಹೋಗ್ಬೇಕು ನೋಡಿ. ಇದೇ ನಮ್ಮ ದೊಡ್ಡ ಬೃಹತ್ತಾದ ಒಂದು ಬಂಡೆಯ ಬೆಟ್ಟ ಇದೆಯಲ್ಲ, ಇದೆ. ನಾವು ಬೆಟ್ಟದ ಬುಡಕ್ಕೆ ಬಂದಿದ್ದೀವಿ ಸೀದಾ ನೋಡಿ. ಈ ಕಲ್ಲು ನೋಡಿ, ಇಲ್ಲೇ ಇದೆ ನೋಡಿ. ಇದೇ ಈ ಒಂದು ಕೈಲಾಸ ಗಿರಿಯ ಬಂಡೆ ಇದು ನೋಡಿ. ಈ ಬಂಡೆ ದೊಡ್ಡ ಬೃಹತ್ತಾದ ಬಂಡೆ. ಈ ಬಂಡೆನ ಏರ್ಬೇಕು ನಾವು. ಅಲ್ಲಿ ಮೆಟ್ಲಿದೆ, ಹೋಗೋಣ ಬನ್ನಿ ಅಲ್ಲಿ. ನಮಗೆ ಇಲ್ಲಿ ಆಂಜನೇಯ ನಮಗೆ ಸ್ವಾಗತ ಮಾಡ್ತಿದ್ದಾನೆ ಗೊತ್ತಿ. ಇಲ್ಲೇ ನೋಡಿ ಮೆಟ್ಲು ಕಾಣಿಸ್ತಿದೆ. ಈ ಮೆಟ್ಲನ್ನ ಹತ್ತಿ ನಾವು ಇವಾಗ ಹೋಗ್ಬೇಕು. ಇದು ನೋಡಿ ಕೈಲಾಸಗಿರಿಗೆ ಹೋಗುವಂತಹ ಮೊದಲ ಸ್ಟೆಪ್ ಇದು. ಇವಾಗ ಹೋಗೋಣ.
ನೋಡಿ, ನಾವಿವಾಗ ಕೈಲಾಸಗಿರಿಗೆ ಬಂದಿದ್ದೀವಿ. ನೋಡಿ, ನೀವು ನೋಡ್ತಾ ಇರ್ಬೋದು, ಈ ಒಂದು ಕೈಲಾಸಗಿರಿಯಲ್ಲಿ ಗುಹೆಗಳೇ ಸಿಗ್ತವೆ ಯಾವಾಗ್ಲೂ ಕೂಡ. ಇಲ್ಲಿ ತುಂಬಾ ಗುಹೆಗಳೇ ಕಾಣ್ತವೆ. ನೋಡಿ, ನಾನಲ್ಲಿ ಬೈಕ್ನ ಪಾರ್ಕ್ ಮಾಡಿ ಬಂದಿದ್ದೀನಿ. ಈ ಒಂದು ಸ್ಥಳ ಎಲ್ಲಿ ಬರುತ್ತೆ ಅಂದ್ರೆ Chikkaballapura ಡಿಸ್ಟಿಕ್ ಅಲ್ಲಿ ಬರುತ್ತೆ, ಕೈವಾರ ಎಂಬ ಒಂದು ಊರಲ್ಲಿ ಬರುತ್ತೆ. ಈ ಒಂದು ಅದ್ರ ಸ್ಥಳದಲ್ಲಿ ಜಾಸ್ತಿ ಗುಹೆಗಳೇ ಇದಾವೆ. ಈ ದೊಡ್ಡ ಬಂಡೆಯಲ್ಲಿ ಕೊರೆದಿರ್ತಕ್ಕಂಥ ಗುಹೆಗಳೇ ತುಂಬಾ ಇದಾವೆ. ಆ ಗುಹೆಗಳನ್ನ ಇವಾಗ ಒಂದೊಂದಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಇದು ಶ್ರೀ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ. ನೋಡಿ, ಈ ಒಂದು ಗುಹೆ ಹೆಂಗಿದೆ ಅಂತಂದ್ರೆ ಈ ದೊಡ್ಡ ಕಲ್ಲಲ್ಲಿ ಕೆತ್ತಿರ್ತಕ್ಕಂಥ ಒಂದು ಸ್ಥಳ ಇದು. ಇದು ತುಂಬಾ ಕಲ್ಲಲ್ಲೇ ಕೆತ್ತಿದ್ದಾರೆ. ಇದು ಮಾನವ ನಿರ್ಮಿತ ಒಂದು ಸ್ಥಳ ಇದು. ಇದು ಹೊಸದಾಗಿ ಮಾಡಿದ್ದಾರೆ ಇದನ್ನೆಲ್ಲ. ನೋಡಿ, ನೋಡ್ತಾ ಇರ್ಬೋದು, ಕಲ್ಲನ್ನ ಕೆತ್ತು ಬಿಟ್ಟಿದ್ದಾರೆ. ಕೆಳಗಡೆ ಕೂತ್ಕೊಳ್ಳಿಕ್ಕೆ ಎಲ್ಲ ಚೇರ್ಗಳೆಲ್ಲ ಹಾಕಿದ್ದಾರೆ ನೋಡಿ, ಒಳ್ಳೆ ಸಖತ್ತಾಗಿ ಮಾಡಿದ್ದಾರೆ. ಇದು ನೀವು ನೋಡ್ತಾ ಇರ್ಬೋದು. ಈ ಮೇಲ್ಗಡೆ ನೋಡಿ ಫ್ಯಾನ್ಗಳೆಲ್ಲ ಹಾಕ್ಬಿಟ್ಟಿದ್ದಾರೆ. ಮತ್ತೆ ಇದ್ರ ಒಳಗಡೆ ಬಂದ್ರೆ ತುಂಬಾ ಕೂಲ್ ಆಗಿದೆ, ಒಂಥರ ಎ ಸಿಲಿ ಬಂದಂಗೆ ಆಗುತ್ತೆ, ಎ ಸಿ ಒಳಗಡೆ ಬಂದಂಗೆ ಆಗುತ್ತೆ. ಹಾಗೆ ನೋಡಿ, ಇಲ್ಲಿ ಎಕ್ಸಿಸ್ಟ್ ಇದೆ, ಎಲ್ಲ ಎಕ್ಸಿಸ್ಟ್ ಎಲ್ಲ ಮಾಡಿದ್ದಾರೆ. ಈಗ ನೀವು ನೋಡ್ಬೋದು, ಇಲ್ಲಿ ಗಿರಿಜಾ ಕಲ್ಯಾಣ ಒಂದು ಥೀಮ್ನ ಅಂದರೆ ಥೀಮ್ನ ಫೋಟೋ ಥರ ಇದನ್ನ ಕೆತ್ತಬಿಟ್ಟು ಅಲ್ಲಿ ನೋಡಿ ವಿಗ್ರಹ ಇದೆ, ಗಿರಿಜಾ ಕಲ್ಯಾಣ ಅಂತ ಹೇಳ್ಬಿಟ್ಟು ತುಂಬ ಸುಂದರವಾಗಿ ಕಾಣಿಸುತ್ತೆ ನೋಡಿ. ನಿಜವಾಗ್ಲೂ ಈ ಒಂದು ಸ್ಥಳ ತುಂಬಾನೇ ಅದ್ಭುತವಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಬಂದ್ಬಿಟ್ರೆ ನೀವು ತುಂಬಾನೇ ಅದ್ಭುತವಾಗಿ ಫೀಲ್ ಆಗ್ತೀರಾ. ಇಲ್ಲಿಗೆ ಒಂದ್ಸರಿ ಬನ್ನಿ. ನೋಡಿ, Kailasa Giri ಅಂತಂದ್ರೆ ಒಂದು ದೊಡ್ಡ ಬಂಡೆಯಲ್ಲಿ ಮಾನವ ನಿರ್ಮಿತ ಗುಹೆಗಳು ಇವೆಲ್ಲ. ನೋಡಿ, ಇಲ್ಲಿ ಗಿರಿಜಾ ಕಲ್ಯಾಣ ಅಂತ ಒಂದು ಥೇಮ್ ನೋಡಿದ್ವಿ. ಆ ಕಡೆ ಹೋದ್ರೆ ಗಂಗಾಧರೇಶ್ವರ ಸ್ವಾಮಿಯ ಒಂದು ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಹೋಗಿ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇದು ಶ್ರೀ ಗಂಗಾಧರೇಶ್ವರ ಸ್ವಾಮಿ ಟ್ರಸ್ಟ್ ಜೀರ್ಣೋದ್ಧಾರ ವಿಶೇಷವಾಗಿದೆ.
ಇದು ಒಂದು ಗುಹೆ ಮಾಡಿದ್ದಾರೆ ನೋಡಿ ಇದೆಲ್ಲ. ನೋಡಿ, ಇದು ಹೊಸದಾಗಿ ಮಾಡಿರೋದು ಇದೆಲ್ಲ. ಇದು ಇನ್ನ ಏನಕ್ಕೆ ಮಾಡಿದ್ರೆ ಗೊತ್ತಿಲ್ಲ, ಒಟ್ಟು ಹೊಸದಾಗಿ ಮಾಡಿದ್ದಾರೆ ನೋಡಿ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಏನೋ ನೀವು ಏನೋ ಒಂದು ಪ್ರಯೋಗ ಮಾಡ್ಬೇಕಂತಿದ್ರೆ ಇಲ್ಲೆಲ್ಲ ಮಾಡಿ ಏನೋ ಗೊತ್ತಿಲ್ಲ ಏನ್ ಮಾಡ್ತಾರೆ ಅಂತ ಹೊಸದಾಗಿ ಎಲ್ಲ ಕಟ್ಟಿದ್ದಾರೆ ಇದೆಲ್ಲ. ಏನೋ ಸದ್ಯದಲ್ಲಿ ಏನೋ ಒಂದು ಮಾಡ್ತಾ ಇದ್ದಾರೆ, ಬಟ್ ಏನಂತ ಗೊತ್ತಾಗ್ತಿಲ್ಲ. ನಾನು ಹೇಳ್ತೀನಿ ಕೇಳ್ಬಿಟ್ಟು. ನೋಡಿ ಎಷ್ಟೊಂದು ಸುಂದರವಾಗಿ ಕಾಣುತ್ತೆ, ಎಷ್ಟು ದೊಡ್ಡ ಗುಹೆ. ಇದು ಒಂದು ಚಿತ್ರ ಒಂದಿದೆ, ಹಾಗೆ ಮತ್ತೊಂದು ಈ ಕಡೆ ಒಂದು ಇದೆ. ಈ ಕಡೆ ನೋಡಿ, ಈ ಕಡೆ ರುದ್ರಾಕ್ಷಿಗಳು ಇದಾವೆ ಇಲ್ಲಿ.
शिवदूती शिवाराध्या शिवमूर्तिः शिवङ्करी शिवप्रिया शिवपदा शिष्टेष्टा शिष्टपूजिता अप्रमेया स्वप्रकाशा मनोवाचा
ನೋಡಿ, ಇಲ್ಲಿ ಜಗದಾಂಬ ದೇವಿ ದೇವಸ್ಥಾನ ಇದೆ. ಆ ಕಡೆ ಹೋದ್ರೆ ನಿಮಗೆ ಗಂಗಾಧರೇಶ್ವರ ಟೆಂಪಲ್ ಇದೆ. ನೋಡಿ, ಇದೆಲ್ಲ ಮಾನವ ನಿರ್ಮಿತ ಗುಹೆಗಳು. ಇಲ್ಲಿ ಶಿವನ ದೇವಸ್ಥಾನ ಇದೆ, ಹಾಗೆ ಗಣೇಶನ ದೇವಸ್ಥಾನ ಇದೆ, ಹಾಗೆ ಜಗದಾಂಬೆ ದೇವಿ ದೇವಸ್ಥಾನನೂ ಕೂಡ ಇದೆ. ಇಲ್ಲಿ ಕೆಲವೊಂದು ಹೊಸದಾಗಿ ಇನ್ನೂ ಕೂಡ ತುಂಬಾನೇ ಏನೋ ಮಾಡ್ತಿದ್ದಾರೆ. ಈ ಒಂದು ಪ್ರವಾಸೋದ್ಯಮದ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಈ ಒಂದು ಪ್ಲೇಸ್ನ ಏನೋ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ. ಇಲ್ಲಿ ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇದೆ. ಇದೆಲ್ಲ ಕಂಪ್ಲೀಟ್ ಆದಮೇಲೆ ಇನ್ನೊಂದು ಸರಿ ಬಂದ್ಬಿಟ್ಟು ಈ ಒಂದು ಸ್ಥಳನ ತೋರಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ನೋಡಿ, ಈ ಬೆಟ್ಟ ನೋಡಿ ಎಷ್ಟೊಂದು ದೊಡ್ಡದಾಗಿದೆ. ವಾವ್, ನೋಡೋಕ್ಕೆ ಒಂದು ಸುಂದರವಾಗಿದೆ. ವಾವ್. <laughs> ನೋಡಿ, ಇಲ್ಲೆಲ್ಲ ದೊಡ್ಡದಾಗಿ ಏನೋ ಕಾಮಗಾರಿ ನಡೀತಿದೆ, ಏನು ಮಾಡ್ತಾರಂತ ಗೊತ್ತಿಲ್ಲ. ಒಟ್ಟು ಟೂರಿಸ್ಟ್ ಪ್ಲೇಸ್ ಅಂತೂ ಪಕ್ಕಾ ಆಗ್ತದೆ ಇಲ್ಲಿ. ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಬಂಡೆಗಲ್ಲಲ್ಲಿ ಏನೇನೋ ಕಟ್ತಾವ್ರೆ ಇಲ್ಲಿ ನೋಡ್ಬೋದು. ಮತ್ತೆ ಬಂಡೆ ಆ ಕಡೆನೂ ಏನೇನೋ ಕಟ್ತಾವ್ರೆ. ಮೇಲ್ಗಡೆ ಟ್ರೆಕ್ಕಿಂಗ್ ಮಾಡ್ಬೋದು, ಎಲ್ಲಂತ ಗೊತ್ತಿಲ್ಲ. ಬಟ್ ಇವಾಗ ಟೈಮ್ ಆಗಿದೆ, ನಾವು ಇಷ್ಟೇ ಇಲ್ಲಿ ತೋರಿಸ್ತಾ ಇದ್ದೀವಿ. ಈ ವಿಡಿಯೋನ ನೆಕ್ಸ್ಟ್ ಟೈಮ್ ಬರ್ತೀವಿ, ಇದೆಲ್ಲ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಟೈಮ್ ಬಂದು ವಿಡಿಯೋ ಮಾಡ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರ್ರಿ, ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ತಿರ್ತೀವಿ. ಓಕೆ, ಇದು ಅಂಬಾಜಿ ದುರ್ಗ, ಚಿಂತಾಮಣಿ ತಾಲೂಕು, Chikkaballapura ಜಿಲ್ಲೆ ಇದು. ನೋಡಿ, ಇಲ್ಲಿ ಬೆಳಗ್ಗೆ 9ರಿಂದ ಸಂಜೆ 5ರವರೆಗೆ ಮಾತ್ರ ಅಂತಿದೆ. ದೇವಸ್ಥಾನವು ಅರಣ್ಯ ಪ್ರದೇಶದಲ್ಲಿರುವುದರಿಂದ ಸಂಜೆ 5:30ರ ನಂತರ ಈ ಪ್ರದೇಶದಲ್ಲಿ ಇರುವುದನ್ನು ನಿಷೇಧಿಸಲಾಗಿದೆ. ಈ Kailasa Giri ಹತ್ರ ಇಲ್ಲಿ ಒಂದು ಚಿಕ್ಕದಾದ ಕೆರೆ ಇದೆ, ತುಂಬ ಸುಂದರವಾಗಿ ಕಾಣುತ್ತೆ ಈ ಒಂದು ಕೆರೆ. ವಾಹ್, ಬ್ಯೂಟಿಫುಲ್, ಸಖತ್ತಾಗಿದೆ. ನೋಡಿ, ಇವತ್ತಿನ ಈ ಒಂದು Kailasa Giri ಯ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.